ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ನೀವು gruhalakshmi ಯೋಜನೆಯ ಫಲಾನುಭವಿಗಳಾಗಿದ್ದೀರಾ ಅಥವಾ ನೀವಿನ್ನೂ gruhalakshmi ಯೋಜನೆಯ ಫಲಾನುಭವಿಗಳು ಆಗಿಲ್ವಾ? ಸ್ನೇಹಿತರೆ, ನೀವಿನ್ನೂ gruhalakshmi ಯೋಜನೆಗೆ ಅರ್ಜಿಯನ್ನು ಹಾಕಿಲ್ಲ, gruhalakshmi ಯೋಜನೆ ಹಣ ನಿಮಗೆ ಬರ್ತಾ ಇಲ್ಲ ಅನ್ನೋದಾದರೆ ಈ ವಿಡಿಯೋನ ಪೂರ್ತಿ ನೋಡಿ. ಈ ವಿಡಿಯೋದಲ್ಲಿ ನಿಮಗೆ ಅದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, gruhalakshmi ಯೋಜನೆಗೆ ಅರ್ಜಿ ಹಾಕೋದಕ್ಕೆ ಯಾವುದೇ ಸಮಯದ ಮಿತಿ ಇಲ್ಲ. ನೀವು ಯಾವಾಗ ಬೇಕಾದರೂ ಅರ್ಜಿಯನ್ನು ಹಾಕಬಹುದು. ನೀವು ಅಂದ್ಕೊಂಡಿರ್ತೀರ, ಈ ಸರ್ಕಾರ ಏನು 2023ರ ಜುಲೈ ತಿಂಗಳಲ್ಲಿ ಇದನ್ನು ಬಿಡುಗಡೆ ಮಾಡ್ತು, ಆಗಸ್ಟ್ ತಿಂಗಳಿಂದ ಮೊದಲನೇ ಕಂತಿನ ಹಣ ಬರೋದಕ್ಕೆ ಶುರುವಾಯಿತು. ಅಷ್ಟರೊಳಗಡೆನೆ ನಾವು ಅರ್ಜಿ ಹಾಕಬೇಕಾಗಿತ್ತು. ಸೊ ನಾವು ಅರ್ಜಿ ಹಾಕಿಲ್ಲ, ಹಾಗಾಗಿ ಈ ಸಮಯದಲ್ಲಿ ಹಾಕಿದ್ರೆ ನಮಗೆ ದುಡ್ಡು ಬರಲ್ಲ ಅಂತ ಅಂದ್ಕೊಂಡಿರ್ತೀರ. ಸ್ನೇಹಿತರೆ, ಅದು ತಪ್ಪು. ನೀವು BPL card ಇರೋ ಅಂಥವ್ರು, ಕರ್ನಾಟಕ ರಾಜ್ಯದಲ್ಲಿ ವಾಸ ಮಾಡ್ತಾ ಇರೋವಂಥವ್ರು ಯಾರು ಬೇಕಾದರೂ ಸರಿ, ನೀವು ಈ gruhalakshmi ಯೋಜನೆಗೆ ಯಾವಾಗ ಬೇಕಾದ್ರೂ ಅರ್ಜಿಯನ್ನು ಹಾಕ್ಬೋದು. ನಿಮ್ಮ ಅರ್ಜಿಗಳು ಪರಿಶೀಲನೆ ಆಗ್ತವೆ. ಅದಾದಮೇಲೆ ನಿಮಗೂ ಕೂಡ ಹಣ ಬರೋದಕ್ಕೆ ಶುರುವಾಗುತ್ತೆ. ಸೊ ನೀವಿನ್ನೂ ಅರ್ಜಿ ಹಾಕಿಲ್ಲ ಅಂತಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು, ಅದಕ್ಕೆ ಏನೇನು ಮಾನದಂಡಗಳು ಇದ್ದಾವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ gruhalakshmi ಯೋಜನೆಯು ಕುಟುಂಬದ ಮುಖ್ಯಸ್ಥ ಮಹಿಳೆ ಮತ್ತು ಅವರ ಕುಟುಂಬಕ್ಕೆ ಒಂದು ಆರ್ಥಿಕ ನೆರವನ್ನು ನೀಡುವ ಉದ್ದೇಶದಿಂದ ಜಾರಿಯಾಗಿರುವಂತಹ ಒಂದು ಯೋಜನೆ. ಇದಕ್ಕೆ ಕುಟುಂಬದ ಮುಖ್ಯಸ್ಥ ಮಹಿಳೆ ಅರ್ಜಿಯನ್ನು ಹಾಕಬೇಕು. ಅಂದರೆ ಕುಟುಂಬದಲ್ಲಿ ನೀವು 4-5 ಜನ ಹೆಣ್ಣು ಮಕ್ಕಳು ಇದ್ದೀರಾ ಅಂತಂದರೆ ಎಲ್ಲರೂ ಕೂಡ ಅರ್ಜಿಯನ್ನು ಹಾಕ್ಲಿಕ್ಕಾಗೋದಿಲ್ಲ. ಅದರಲ್ಲಿ ಕುಟುಂಬದ ಒಬ್ಬ ಮಹಿಳೆ ಮುಖ್ಯಸ್ಥೆ ಅಂತ ಯಾರಿರ್ತಾರೋ ಅವ್ರು ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕು. ಆದರೆ ನಿಮ್ಮ BPL ಕಾರ್ಡಿನಲ್ಲಿ ಹೆಣ್ಣು ಮಕ್ಕಳ ಹೆಸರು ಕುಟುಂಬದ ಮುಖ್ಯಸ್ಥರಾಗಿರಬೇಕು. ಗಂಡಸರ ಹೆಸರಿದ್ದರೆ ಮುಖ್ಯಸ್ಥರ ಹೆಸರಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ಈ ಒಂದು gruhalakshmiಯ ದುಡ್ಡು ಬರೋದಿಲ್ಲ. ಹಾಗಾಗಿ ಇದು ನಿಮ್ಮ ಗಮನದಲ್ಲಿ ಇರಬೇಕು. ಈ ಯೋಜನೆಗೆ ಅರ್ಜಿ ಹಾಕಬೇಕು ಅಂತಂದರೆ ನೀವು ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು. ನೀವು ಇಲ್ಲಿ ವಾಸ ಮಾಡ್ತಾ ಇರಬೇಕು. ನಿಮಗೆ ಇಲ್ಲಿನ ವೋಟರ್ ID ಇರಬೇಕಾಗತ್ತೆ. ಸೊ ಇಲ್ಲ ಅಂದರೆ ನಿಮಗೆ ಯಾವುದೇ ಕಾರಣಕ್ಕೂ ದುಡ್ಡು ಬರೋದಿಲ್ಲ. ಈ ಯೋಜನೆಗೆ ಅರ್ಜಿ ಹಾಕಬೇಕು ಅಂದರೆ ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಕಡಿಮೆ ಇರಬೇಕು. ಸೊ ಹಾಗಾಗಿ ಯೋಜನೆಯ ಪ್ರಯೋಜನಗಳು ಆರ್ಥಿಕವಾಗಿ ದುರ್ಬಲ ಕುಟುಂಬಗಳ ಮೇಲೆ ಕೇಂದ್ರೀಕೃತವಾಗಿರೋದ್ರಿಂದ ನಿಮಗೆ ಈ ಆರ್ಥಿಕ ನೆರವನ್ನು ನೀಡ್ತಾ ಇರ್ತಾರೆ. ಹಾಗಾಗಿ ನಿಮಗೆ ನಿಮ್ಮ ವಾರ್ಷಿಕ ಆದಾಯ ಕಡಿಮೆ ಇರಬೇಕು. ಯಾವುದೇ ರಾಜ್ಯ ಅಥವಾ ಕೇಂದ್ರ ಸರ್ಕಾರದ ಫಲಾನುಭವಿಗಳಿಂದ ಅರ್ಜಿದಾರರು ಕಲ್ಯಾಣ ಯೋಜನೆಯ ಭಾಗವಾಗಿರಬಾರ್ದು. ಈ ಮೂಲಕ ಯೋಜನೆಯ ಪ್ರಯೋಜನಗಳು ಹೊಸ ಯೋಜನೆಗಳನ್ನು ಪಡೆಯುವ ಸ್ಥಿತಿಯಲ್ಲಿರುವ ಕುಟುಂಬಗಳ ಮೇಲೆ ಕೇಂದ್ರೀಕೃತವಾಗಿರ್ತವೆ. ಸ್ನೇಹಿತರೆ, ನೀವು ರಾಜ್ಯ ಅಥವಾ ಕೇಂದ್ರ ಸರ್ಕಾರದಿಂದ ಈ ಥರದ ಯಾವುದೇ ಯೋಜನೆಗಳನ್ನ, ಕಲ್ಯಾಣ ಯೋಜನೆಗಳನ್ನ ತಗೋತಾ ಇರಬಾರ್ದು. ಆ ಥರ ತಗೋತಿದ್ರೆ ನಿಮಗೆ ಈ ದುಡ್ಡು ಬರೋದಿಲ್ಲ. ನೀವು ಅರ್ಜಿಯನ್ನು ಹಾಕ್ತೀರಾ, ಆದರೆ ನಿಮ್ಮ ಅರ್ಜಿ ರಿಜೆಕ್ಟ್ ಆಗಿರುತ್ತೆ, ನಿಮಗೆ ದುಡ್ಡು ಬರೋದಿಲ್ಲ. ಸೊ ಈ ಯೋಜನೆ ಮುಖಾಂತರ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಕೇಂದ್ರವಾಗಿಟ್ಕೊಂಡು ನಿಮಗೆ ಒಂದು ಬೆಂಬಲವನ್ನು ಕೊಡೋ ಉದ್ದೇಶದಿಂದ ಈ ಯೋಜನೆನ ಕೊಡ್ತಾ ಇದ್ದಾರೆ. ಹಾಗಾಗಿ ಅಂಥವ್ರಿಗೂ ಕೂಡ ಈ ಒಂದು ದುಡ್ಡು ಬರೋದಿಲ್ಲ. ಇದು ಮುಖ್ಯವಾಗಿ ನೆನಪಿರಬೇಕಾದಂಥ ಅಂಶ. ನೀವು ಈ ಗೃಹಲಕ್ಷ್ಮಿಗೆ ಅರ್ಜಿಯನ್ನು ಹಾಕಬೇಕಂದ್ರೆ ಏನೇನು ದಾಖಲಾತಿಗಳು ಬೇಕಾಗ್ತವೆ ಅಂತ ನೋಡೋದಾದರೆ, ನೀವು ಆಧಾರ್ ಕಾರ್ಡ್ ಇರಬೇಕು, ಮತ್ತು ಮತದಾರರ ಗುರುತಿನ ಚೀಟಿ ಅಂದರೆ ವೋಟರ್ ID card ಇರಬೇಕು, ಅಥವಾ ಡ್ರೈವಿಂಗ್ ಲೈಸೆನ್ಸ್ ಅಥವಾ ಚಾಲನಾ ಪರವಾನಗಿ ಇರಬೇಕು, ಅಥವಾ ಇನ್ನಿತರ ಬೇರೆ ಯಾವುದೇ ಸರ್ಕಾರದಿಂದ ಕೊಟ್ಟಿರುವಂಥ ಒಂದು ಗುರುತಿನ ಚೀಟಿ ನಿಮ್ಮ ಹತ್ರ ಇರಬೇಕು. ಕರ್ನಾಟಕ ಸರ್ಕಾರದಿಂದ ಕೊಟ್ಟಿರುವಂಥ ಗುರುತಿನ ಚೀಟಿಯಾಗಿದ್ದರೆ ಒಳ್ಳೆಯದು, ಅಥವಾ ಭಾರತ ಸರ್ಕಾರದಿಂದ ಕೊಟ್ಟಿರೋ ಗುರುತಿನ ಚೀಟಿ ಆದರೂ ಹೋಗುತ್ತೆ. ನಿಮ್ಮ ರೇಷನ್ ಕಾರ್ಡು ಕರ್ನಾಟಕದ್ದಾಗಿರಬೇಕು ಆವಾಗ, ಯಾಕೆಂದರೆ ನೀವು ಕರ್ನಾಟಕದ ನಿವಾಸಿಗಳಾಗಿದ್ದರೆ ಮಾತ್ರನೇ ನಿಮಗೆ ಈ ಒಂದು ಯೋಜನೆಯ ಹಣ ಬರೋದು. ಹಾಗಾಗಿ ಆ ಥರದ್ದು ಒಂದು ದಾಖಲೆ ಕೂಡ ನಿಮಗೆ ಬೇಕಾಗುತ್ತೆ. ಗುರುತಿನ ಚೀಟಿಗೆ ಭಾರತ ಸರ್ಕಾರದಿಂದ ಕೊಟ್ಟಿರುವಂಥ ಗುರುತಿನ ಚೀಟಿ ಆದರೂ ನಡೆಯುತ್ತೆ. ಇನ್ನು ಅಡ್ರೆಸ್ ಪ್ರೂಫು, ಅಡ್ರೆಸ್ ಪ್ರೂಫ್ಗೆ ನಿಮಗೆ ರೇಷನ್ ಕಾರ್ಡು ಅಥವಾ ವಿದ್ಯುತ್ ಬಿಲ್ಲು, ಆಮೇಲೆ ವಾಟರ್ ಬಿಲ್, ನೀರಿನ ಬಿಲ್ಲು, ಅಥವಾ ಯಾವುದೇ ಸರ್ಕಾರಿ ವಿಳಾಸದ ದಾಖಲೆಗಳನ್ನ ಒದಗಿಸುವಂಥ ಯಾವುದೇ ದಾಖಲೆ ಆಗಿರ್ಬೋದು, ಅಂಥ ಪುರಾವೆಗಳು ಇದಕ್ಕೆ ಬೇಕಾಗ್ತವೆ. ಆಮೇಲೆ ಜೊತೆಗೆ ಮುಖ್ಯವಾಗಿ ಬ್ಯಾಂಕ್ ಪಾಸ್ಬುಕ್ಕು ಬೇಕಾಗುತ್ತೆ. ಈ ಅರ್ಜಿನ ಯಾರ ಹೆಸರಲ್ಲಿ ಹಾಕ್ತಿರ್ತೀರೋ ಆ ವ್ಯಕ್ತಿಯ ಬ್ಯಾಂಕಿನ ಪಾಸ್ಬುಕ್ ಬೇಕಾಗುತ್ತೆ. ಅದರಲ್ಲಿ IFSC code, account number ಎಲ್ಲ ಇರುತ್ತೆ. ಅದರ ಡೀಟೇಲ್ಸು ತುಂಬಾ ಮುಖ್ಯವಾಗಿರುತ್ತೆ. ಈ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ತುಂಬಾ ಸುಲಭವಾಗಿರುತ್ತೆ ಮತ್ತು ಸರಳವಾಗಿರುತ್ತೆ. ಅದನ್ನು ಯಾವ ರೀತಿ ಸಲ್ಲಿಸಬೇಕಂದ್ರೆ, ನೀವು ಸೇವಾ ಸಿಂಧು ವೆಬ್ಸೈಟ್ಗೆ ಭೇಟಿ ಕೊಟ್ಟು ಅದರ ಮುಖಾಂತರ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮಗೆ ಸೇವಾ ಸಿಂಧುನಲ್ಲಿ ಹೋದರೆ ಯಾವ ರೀತಿ ಅಂತ step by step page open ಆಗುತ್ತೆ. ಅದ್ರ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅಲ್ಲಿ ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ನೀವು ಯಾವುದೇ CSC ಸೆಂಟ್ರಿಗೆ ಹೋದರೆ ಅಲ್ಲಿ ನಿಮಗೆ ಅವರು ಅರ್ಜಿಯನ್ನು ಸಲ್ಲಿಸ್ಕೊಡ್ತಾರೆ. ಇದಕ್ಕೆ ಯಾವುದೇ ರೀತಿಯ ಶುಲ್ಕ ಇರೋದಿಲ್ಲ. ಆದರೆ ನೀವು ಬೇರೆಯವ್ರ ಹತ್ರದಿಂದ ಸೈಬರ್ ಸೆಂಟರ್ನಲ್ಲಿ ಹೋಗಿ ಮಾಡಿಸಿದ್ರೆ ಅವರು ಅವರ ಒಂದು ಚಾರ್ಜಸನ್ನು ತಗೋತಾರೆ ಅಷ್ಟೇ ಹೊರತು ಸರ್ಕಾರಿ ಶುಲ್ಕ ಅಂತ ಯಾವುದೇ ರೀತಿ ಶುಲ್ಕ ಇರೋದಿಲ್ಲ. ಸ್ನೇಹಿತರೆ, ನೀವು ಏನಾದರೂ IT returns ಏನಾದರೂ ಮಾಡ್ತಾ ಇದ್ದರೆ ನಿಮಗೆ ಯಾವುದೇ ಕಾರಣಕ್ಕೂ ದುಡ್ಡು ಬರೋದಿಲ್ಲ. ಇದು ನೆನಪಲ್ಲಿ ಇಟ್ಕೊಳ್ಳಿ. IT returns ಮಾಡ್ತಾರೆ, ನಿಮಗೆ ದುಡ್ಡು ಬರೋದಿಲ್ಲ. ನೀವು ಅರ್ಜಿ ಸಲ್ಲಿಸಿದ್ರೂ ಕೂಡ ಇದು ವೇಸ್ಟ್ ಆಗುತ್ತೆ. ಇದನ್ನು ಸೆಲ್ಫ್ ಡಿಕ್ಲರೇಷನಲ್ಲಿ ನೀವು ಫಿಲಪ್ ಮಾಡಬೇಕಾಗುತ್ತೆ. ಸೊ ಅಲ್ಲಿ ಇರುತ್ತೆ ನಿಮಗೆ ಈ ಕಾಲಮಲ್ಲಿ ನೀವು ಅದನ್ನು ಫಿಲಪ್ ಮಾಡಬೇಕಾಗುತ್ತೆ. ಫಿಲಪ್ ಮಾಡಿದ್ದೀರಾ ಅಂದರೆ ನಿಮಗೆ ದುಡ್ಡು ಬರೋಲ್ಲ. ಅಂಥವ್ರು ಅರ್ಜಿ ಹಾಕೋದು ಕೂಡ ವೇಸ್ಟ್ ಆಗುತ್ತೆ. ನೀವು IT returns ಮಾಡಿರಬಾರ್ದು. ಮತ್ತು ನಿಮ್ಮ ವಾರ್ಷಿಕ ಆದಾಯ ತುಂಬ ಕಡಿಮೆ ಇರಬೇಕು. ಅಂಥವ್ರು IT returns ಮಾಡ್ತಿದ್ದೀರಾ ಅಂದರೆ ನಿಮ್ಮ ವಾರ್ಷಿಕ ಆದಾಯ ತುಂಬ ಹೆಚ್ಚಾಗಿರುತ್ತೆ. ಹಾಗಾಗಿ ನೀವು ಇದನ್ನು ಮಾಡೋದು ವೇಸ್ಟು. ಇದಕ್ಕೆ ಸ್ನೇಹಿತರೆ, ಇದಕ್ಕೆ ನೀವು ಏನೇನು ದಾಖಲೆಗಳನ್ನ ರೆಡಿ ಮಾಡ್ಕೋಬೇಕಂದ್ರೆ ರೇಷನ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಮತ್ತು ನಿಮಗೆ ರೇಷನ್ ಕಾರ್ಡಿನ ಜೊತೆಗೆ ಒಂದು ವೋಟರ್ ID card ಅಥವಾ ಆಧಾರ್ ಕಾರ್ಡು ಅಥವಾ ಇನ್ನಿತರ ಯಾವುದೇ ಗುರುತಿನ ಚೀಟಿ ಬೇಕಾಗುತ್ತೆ. ನಿಮ್ಮ ಅಂದರೆ ಯಾರು ಅರ್ಜಿನ ಹಾಕ್ತಿರೋ ಆ ಹೆಣ್ಣು ಮಗುವಿನ ದಾಖಲೆಗಳು ಬೇಕಾಗುತ್ತೆ. ಅದರ ಜೊತೆಗೆ ನಿಮ್ಮ ಪತಿಯ ಆಧಾರ್ ಕಾರ್ಡ್ ಕೂಡ ಬೇಕಾಗುತ್ತೆ. ಪತಿ ಇದ್ದರೆ ಮಾತ್ರ ಅವರ ಆಧಾರ್ ಕಾರ್ಡ್ ಕೂಡ ಬೇಕಾಗುತ್ತೆ. ಇಲ್ಲ ಅಂದರೆ ಅದರ ಅವಶ್ಯಕತೆ ಇರೋದಿಲ್ಲ. ಅದರ ಜೊತೆಗೆ ನೀವು ಫಿಲಪ್ ಮಾಡೋಕ್ಕೆ ಹೋದಾಗ ನಿಮ್ಗೆ ಏನೆಲ್ಲ ಡೀಟೇಲ್ಸ್ ಕೇಳ್ತಾರೆ ಅಂತ ಗೊತ್ತಾದರೆ ನೀವು ಅಷ್ಟೆಲ್ಲ ದಾಖಲೆಗಳನ್ನ ರೆಡಿ ಮಾಡ್ಕೋಬೋದು. ನೀವು ಅರ್ಜಿದಾರರ ಹೆಸರು ಹಾಕಬೇಕು, ಆಧಾರ್ ಕಾರ್ಡ್ ಬೇಕು, ಮತ್ತು ಮೊಬೈಲ್ ನಂಬರ್ ತುಂಬಾ ಇಂಪಾರ್ಟೆಂಟ್. ಯಾಕೆಂದರೆ ಈ ಮೊಬೈಲ್ ನಂಬರು ನಿಮ್ಮ ಬ್ಯಾಂಕ್ ಖಾತೆಗೆ ಮತ್ತು ಆಧಾರ್ ಕಾರ್ಡಿಗೆ ಎರಡಕ್ಕೂ ಕೂಡ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಆಗಿರಬೇಕು. ಇನ್ನು BPL card ಮತ್ತು APL card ಎರಡು ಕಾರ್ಡು ಇಟ್ಕೊಂಡಿರೋರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಅದಕ್ಕಿಂತ ಮುಖ್ಯವಾಗಿ ಇನ್ನೇನೆಂದರೆ ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜು ಫೋಟೋ ಬೇಕಾಗುತ್ತೆ. ಇದೆಲ್ಲದಕ್ಕಿಂತ ತುಂಬ ಮುಖ್ಯವಾಗಿ ಇರೋದು ಏನು ಅಂತ ನೋಡೋದಾದರೆ ನಿಮ್ಮ ಆಧಾರ್ ಸೀಡೆಡ್ ಅಂದರೆ ಆಧಾರ್ ಕಾರ್ಡು ಯಾವ ಬ್ಯಾಂಕ್ ಅಕೌಂಟ್ಗೆ NPCI ಆಗಿದೆ ಅನ್ನೋದು ತುಂಬಾ ಮುಖ್ಯ. ಯಾಕೆಂದರೆ ಆ ಒಂದು ಅಕೌಂಟ್ಗೆ ದುಡ್ಡು ಬರುತ್ತೆ. ಹಾಗೆ ನಿಮ್ಮ ಆ ಒಂದು ಅಕೌಂಟು ರನ್ನಿಂಗಲ್ಲಿ ಇರಬೇಕಾಗುತ್ತೆ. ಅಕೌಂಟ್ ಏನಾರ ಕ್ಲೋಸ್ ಆಗಿದ್ದರೆ ತುಂಬ ಕಷ್ಟ. ಆಮೇಲೆ ನೀವು ಫಿಲಪ್ ಮಾಡಬೇಕಾದ್ರೆ ನೀವು ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿ ಅಪ್ಲೋಡ್ ಮಾಡಬೇಕು. IFSC code, account number ಎಲ್ಲೂ ಕೂಡ ಸ್ವಲ್ಪನೂ ಕೂಡ ಮಿಸ್ ಆಗಬಾರ್ದು. ಆ ರೀತಿ ಅಪ್ಲೋಡ್ ಮಾಡಿ ಹಾಕಬೇಕಾಗುತ್ತೆ. ಹಾಕಿದ್ರೆ ನಿಮ್ಮ ಅರ್ಜಿಯನ್ನು ಪರಿಶೀಲನೆ ಮಾಡ್ತಾರೆ. ಎಲ್ಲ ಸರಿಯಾಗಿದೆ ಅಂತಂದರೆ ಸೊ ನಿಮಗೆ ಅದರ ನೆಕ್ಸ್ಟ್ ಮುಂದಿನ ತಿಂಗಳಿಂದ ಹಣ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಸೊ ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಬೇಕು ಅನ್ನೋದಾದ್ರೆ ನೀವು ಸೈಬರ್ ಸೆಂಟ್ರಲ್ಲಿ ಅರ್ಜಿ ಕೊಡೋಕೆ ಹೋದಾಗ ಸಿಂಪಲ್ಲಾಗಿ ನಿಮಗೆ ಇನ್ನು ಅದನ್ನು ಹೇಳ್ತಾರೆ, ಏನೇನು ದಾಖಲಾತಿಗಳು ಯಾವ ರೀತಿ ಬೇಕು ಅಂತ ಅವರೇ ಅಪ್ಲೋಡ್ ಮಾಡಿ ಕೊಟ್ಬಿಡ್ತಾರೆ. ನಿಮಗೆ ಗೊತ್ತಿದ್ದರೆ ನೀವೇ ಮನೇಲಿ ಕೂತ್ಕೊಂಡು ಬೇಕಾದರೂ ನಿಮ್ಮ ಲ್ಯಾಪ್ಟಾಪಿಂದನೇ ಅಂತಲಾರ ನೀವೇ ಅಪ್ಲೋಡ್ ಮಾಡ್ಕೋಬೋದು. ಅದು ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ನೀವು CSC ಸೆಂಟ್ರುಗಳಲ್ಲಿ ಹೋಗಿ ಅಪ್ಲೈ ಮಾಡ್ಬೋದು. ಸೊ ನೀವಿನ್ನೂ ಅಪ್ಲೈ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಅಪ್ಲೈ ಮಾಡ್ಕೊಳ್ಳಿ, ಈ ಒಂದು ಪ್ರಯೋಜನವನ್ನು ಪಡ್ಕೊಳ್ಳಿ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿಯಾಗಿತ್ತು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೆ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಕೂಡ ಧನ್ಯವಾದಗಳು.